ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಿತ್ತು ಸರ್? ಅಂದರೆ ಈ ವಿಷಯ ಕೇಳ್ಪಟ್ಟಾಗ ಎಷ್ಟೋ ಜನ ಇದು ನಂಬಕ್ಕೆ ಆಗಿರಲಿಲ್ಲ ಎಷ್ಟೋ ಜನಕ್ಕೆ.
ಇಲ್ಲ, ಸಿಕ್ಕಾಪಟ್ಟೆ ಕೋಪ ಮಾಡಿದ್ದೆ ಅವ್ರ ಬಗ್ಗೆ, ಸಿಕ್ಕಾಪಟ್ಟೆ ಕೋಪ ಬಂದಿತ್ತು.
ಹಾಂ.
ಆವಾಗಲೇ ಗೊತ್ತಾಗಿದ್ದು ಕೋಪದಿಂದ ಏನಕ್ಕೆ ನಾನು ಅವ್ರ ಬಗ್ಗೆ ಅಷ್ಟು ಕೋಪ ಮಾಡ್ಕೊಂಡಿದ್ದೆ ಅಂತ. ಅಂದರೆ ಎಷ್ಟು ಅಗತ್ಯ ಇದೆ ನಿಮ್ಮ ಅಗತ್ಯ, ನಾವೆಲ್ಲ ಇರೋದು ನಿಮ್ಮ ನಂಬ್ಕೊಂಡು.
ಹ್ಞೂ
ಚಿತ್ರರಂಗದ ಈಗ ಒಬ್ಬ ತಂದೆ ಸ್ಥಾನದಲ್ಲಿದ್ದರೆ ಮಕ್ಕಳು ತಂದೆ ಏನಾದ್ರು ಮಾಡ್ಕೊಂಡ್ಬಿಟ್ರೆ ಕೆಟ್ಟದನ್ನು ಮಕ್ಕಳು ಹೇಗೆ ಉಲ್ಟಾ ಆಗಿಬಿಡ್ತಾರೆ, ಮನೆ ಒಂದು ಬಿದ್ದೋಗ್ಬಿಡ್ತಾರೆ.
ಹ್ಞೂ
ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಅವರು ಒಬ್ಬ ಒಂದು ದೊಡ್ಡ ನಾಯಕ ನಟ, ಎಷ್ಟು ಜನರ ಕೆಲಸಕ್ಕೆ ಎಫೆಕ್ಟ್ ಆಯ್ತು, ಏನು ಅಷ್ಟು ಅಜಾಗರೂಕತೆ ಅವ ಬೇಕಾ ಇದೆಲ್ಲ ಅಂತ ಕೋಪ ಬಂದ್ಬಿಡ್ತು. 2 ದಿನ ಫೀವರು ಬಂದ್ಬಿಡ್ತು ನನಗೆ.
ಹಾಂ
ಆಮೇಲೆ 2-3 ದಿನ ಆದಮೇಲೆ ಗೊತ್ತಾಯಿತು, ಆ ಮುಂದ್ಗಡೆ ಹುಡುಗನು ಸರಿ ಇರಲಿಲ್ಲ, ಅವನದ್ದು ಏನೋ ಕೆಟ್ಟದ್ದೆಲ್ಲ ಏನೋ ಇತ್ತು. ಆವಾಗ ಸ್ವಲ್ಪ ಸಮಾಧಾನ ಆಯಿತು, ಮನಸ್ಸಿಗೆ ಸಮಾಧಾನ ಆಯಿತು. ಓ, ನಮ್ಮ ಹೀರೋ ಎಲ್ಲ ಒಂದು ಕಡೆ ಸತ್ಯ ಮತ್ತು ಧರ್ಮದಲ್ಲಿ ಇದ್ದವರು ಸುಮ್ಮನೆ ಆಗಲಿಲ್ಲ ಇದು ಎಂಬುದು ನನಗೊಂದು ಮನಸ್ಸಿಗೆ ತೃಪ್ತಿ ಆಯಿತು.
ಹ್ಞೂ
ಆದರೂ ಎಲ್ಲ ಒಂದು ಕಡೆ ನೋವು, ಇವಾಗ ನೀವು ಅಲ್ಲಿ ಒಬ್ಬರೇ ಹಿಂಗಿರ್ತೀರಲ್ಲ, ಅಲ್ಲಿ ಇರಬಾರ್ದು ಆ ಥರ. ನಾನು ಅದನ್ನು ಅನುಭವಿಸಿ ಬಂದವನು, ನಾನು ಅದನ್ನು ನೋಡಿದ್ದೀನಿ, ಜೀವನವನ್ನು ನಾನು ನೋಡಿದ್ದೀನಿ, ಅದನ್ನು ಅನುಭವಿಸಬಾರ್ದಿತ್ತು ಅವರು. ಯಾಕಂದರೆ ಕೈಗೆ ಕಾಲಿಗೆ ಕೆಲಸದ ಹುಡುಗರು ಇದ್ದವ್ರು ನೋಡ್ಕೊಳ್ಳೋಕ್ಕೆ ಇವತ್ತು ಯಾವ ಪರಿಸ್ಥಿತಿ ಬಂದ್ಬಿಡ್ತು.
ಹಾಂ ಹಾಂ.
ಅದನ್ನು ನೆನೆಸ್ಕೊಂಡ್ರೆ ತಡ್ಕೊಳಕ್ಕಾಗೋದಿಲ್ಲ. ಹಾಗೆ ಅದರಿಂದ ನಾನು ನಿಮ್ಮೆಲ್ಲರದ್ದು ಕೇಳ್ಕೊಳ್ಳೋದು ಒಂದನೇದು, Darshan ಪರವಾಗಿ ಕೇಳ್ಕೊಳ್ಳೋ ವಿಷಯ ಏನಂದರೆ, ಎಲ್ಲಾದರೂ ನೀವು ದೇವಸ್ಥಾನಕ್ಕೆ ಹೋದಾಗ ದೇವರಲ್ಲಿ ಕೇಳ್ಕೊಳ್ಳಿ, ಏನು ಅವ್ರಿಗೆ ಆದಷ್ಟು ಬೇಗ ಅಲ್ಲಿಂದ ಬಿಡುಗಡೆ ಸಿಗಲಿ. ಹಾಗೆ ಸತ್ತಿರೋನ ಆತ್ಮಕ್ಕೊಂದು ಶಾಂತಿ ಸಿಗಬೇಕು. ಅವ್ರ ಮನೆಗೆ ಈಗಾಗಲೇ ಒಳ್ಳೆಯದು ಎಲ್ಲ ಸರಿ ಮಾಡ್ತಿದ್ದಾರೆ, ಮುಂದೆನೂ ಒಳ್ಳೆಯದಾಗುತ್ತೆ. ಕಾಲ ನಿರ್ಣಯ ಹೇಳಕ್ಕೆ ಸಾಧ್ಯ ಇಲ್ಲ, ಯಾರಿಗೆ ಯಾವಾಗ ಏನಾಗುತ್ತೆ ಅಂತ. ಆಗೋದಾಗೋಗಿದೆ, ಮುಂದೆ ಆದರೂ ಎಲ್ಲ ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋಣ ಅಂತ ಕೇಳ್ತೀನಿ. ಯಾರು ನೆಗೆಟಿವ್ ಥಿಂಕಿಂಗ್, ನೆಗೆಟಿವ್ ಮಾತುಗಳು ಬೇಡ ದಯವಿಟ್ಟು. ಹಾಗೆಯೇ ಈ Harish Rai ಕುಟುಂಬ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆ, ಆದಷ್ಟು ಶೇರ್ ಮಾಡಿ. ನಮಸ್ಕಾರ.
Thank you sir, thank you sir.
ಒಳ್ಳೆಯದಾಗಲಿ.
ನಮಸ್ತೆ.